ಕಡ್ಡಿ ಇಟ್ಟು ನ್ಯಾಯ ಹೇಳುವ ಅನಿಷ್ಟ ಪದ್ಧತಿ ಬಿಟ್ಟು ಸಂವಿಧಾನ ಅಡಿಯಲ್ಲಿ ನ್ಯಾಯ ನೀಡುವಂತೆ ಮನವಿ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದ ಆವರಣದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರು ಜಾತಗಾರ ಹಾಗೂ ಇತರೆ ಸಮಾಜದಲ್ಲಿ ಇನ್ನೂ ನೆಲೆಯೂರಿದ ಅನಿಷ್ಟ ಪದ್ಧತಿಯಿಂದ ನ್ಯಾಯ ಹೇಳುವುದನ್ನು ಬಿಟ್ಟು ಬಡವರಿಗೆ ಸರಳವಾಗಿ ಅಥವಾ ಸಂವಿಧಾನದ ಅಡಿಯಲ್ಲಿ ನ್ಯಾಯ ನೀಡುವ ಕೆಲಸ ಆಗಬೇಕು ಎಂದು ಸುದ್ದಿಗೋಷ್ಠಿ ನಡೆಸಿ ಕುಡಚಿ ಉಪತಹಶೀಲ್ದಾರ ಎಸ್ಜಿ ದೊಡ್ಮನಿ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬಾಗಲಕೋಟೆ, ಬೆಳಗಾವಿ ಸೇರಿದಂತೆ ಇತರೆ ಜಿಲ್ಲೆಗಳಲ್ಲಿ ಜಾತಗಾರ ಸಮಾಜದಿಂದ ಹಾಗೂ ಜಮಾತ ಹೆಸರಿನಲ್ಲಿ ಆಗುತ್ತಿರುವ ನ್ಯಾಯದ ಹೆಸರಿನಲ್ಲಿ ಕಡ್ಡಿ ಇಟ್ಟು ಬಡವರಿಂದ ದುಡ್ಡು ವಸೂಲಿ ಮಾಡಿ ಬಡವರನ್ನು ಮತ್ತೆ ಬಡತನಕ್ಕೆ ತಳ್ಳುವ ಹಾಗೂ ಅವರಿಗೆ ಬಾಲ್ಯ ವಿವಾಹ, ವಿಚ್ಛೇದನ, ಸಮಾಜದಿಂದ ಬಹಿಷ್ಕಾರ ಸೇರಿದಂತಹ ಕಠೋರ ನಿಯಮಗಳನ್ನು ಹೇರಿ ಜನರನ್ನು ವಿವಿಧ ರೀತಿಯಲ್ಲಿ ಚಿತ್ರಹಿಂಸೆಗೆ ಒಳಪಡಿಸುತ್ತಿರುವ ಕುರಿತು ಧ್ವನಿ ಎತ್ತಿದ ಹೋರಾಟಗಾರರ ಅಮೀನ್ ಜಾತಗಾರ ಅವರನ್ನು ಗಡಿಪಾರು ಮಾಡುವ ಭಿತ್ತಿಪತ್ರ ಹೊರಡಿಸಿ ಅನ್ಯಾಯ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದರು. ಈ ರೀತಿಯಾಗಿ ಜಾತಗಾರ ಹಾಗೂ ಬೇಪಾರಿ ಸಮಾಜದ ಜಮಾತದವರು ತಪ್ಪುದಾರಿ ಹಿಡಿದು ಸಂವಿಧಾನ ಬಾಹಿರವಾಗಿ ಹಲವು ಕುಟುಂಬಗಳು ಬೀದಿ ಪಾಲಾಗಿವೆ. ಆದ್ದರಿಂದ ಇಂತಹ ಅನಿಷ್ಟ ಪದ್ಧತಿಗಳನ್ನು ಬಿಟ್ಟು ಸಂವಿಧಾನ ಅಡಿಯಲ್ಲಿ ನ್ಯಾಯ ಮಾಡಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಜಿಲ್ಲಾ ಸಂಚಾಲಕ ಶ್ರೀಕಾಂತ್ ತಳವಾರ್, ಸಂಘಟನಾ ಸಂಚಾಲಕ ಸಂಜಯ್ ತಳವಾರ್ಕರ್, ಮೈನಾರಿಟಿ ಸಂಚಾಲಕ ಅಮೀನ್ ಜಾತ್ಗಾರ್, ಮಹಿಳಾ ಸಂಚಾಲಕಿ ಫಾತಿಮಾ ಶೇಖ್, ವೀಣಾ ದೊಂದೆ, ಕಾನೂನು ಸಲಹೆಗಾರ ಪ್ರಶಾಂತ್ ಕಾಂಬ್ಳೆ, ಸಚಿನ್ ಪೂಜಾರಿ, ಅನಿಲ್ ಮೋಹಿತೆ, ರವಿ ಕಾಂಬ್ಳೆ, ರಾಘವೇಂದ್ರ ಶಿಂಪಿ ಮತ್ತು ಸಾಬ್ ಶೇಖ್, ಪ್ರಸಾದ್ ಶಿಂಗೆ ಇತರರು ಭಾಗಿಯಾಗಿದ್ದರು. ಸಂಜಯ್ ತಳವಾರ್ಕರ್, ಜಿಲ್ಲಾ ಸಂಘಟನಾ ಸಂಚಾಲಕರು, ದಸಂಸ ಬೆಳಗಾವಿ. ಅಮೀನ್ ಜಾತ್ಗಾರ್, ಜಿಲ್ಲಾ ಮೈನಾರಿಟಿ ಸಂಚಾಲಕ, ದೇಸಂಸ. ಕಡ್ಡಿ ನ್ಯಾಯಾಲಯದಲ್ಲಿ ಸಿಲುಕಿದ ಮಹಿಳೆ, ಸಂಜೀವ್ ಬ್ಯಾಕುಡೆ, ರಾಯಬಾಗ್.
ಅಮೀನ್ ಜಾತ್ಗಾರ್ ಅವ್ರ ವಿರುದ್ಧವಾಗಿ ಒಂದು ಹೋರಾಟವನ್ನು ಮಾಡಿ ಅವರನ್ನು ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕಂತಕ್ಕಂಥ ಒಂದು ಒತ್ತಾಯವನ್ನು ಅಲ್ಲಿರ್ತಕ್ಕಂಥ ಕೆಲವೊಂದು ಸಮಾಜದ ಮುಖಂಡರು ಮಾಡಿದ್ದಾರೆ.
ಅದು ಯಾವ ಕಾರಣಕ್ಕೆ ಮಾಡಿದ್ದಾರೆ?
ಅದು ಯಾವ ಕಾರಣಕ್ಕಪ್ಪ ಅಂದ್ರೆ, ಅಲ್ಲಿ ಅಮೀನ್ ಜಾತ್ಗಾರ್ ಅವರು ಅಲ್ಲಿ ಹೋಗಿ ಕೆಲವೊಂದು ಸಮಾಜದಲ್ಲಿ ನಡೀತಕ್ಕಂಥ ಅಹಿತಕರ ಘಟನೆಗಳನ್ನು ತಡಿಲಾಕ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ, ಸಂವಿಧಾನಬದ್ಧವಾದಂಥ ಕೆಲಸ ನೀವು ಮಾಡಿ, ಸಂವಿಧಾನ ಬಾಹಿರವಾಗಿ ನೀವು ಕೆಲಸವನ್ನು ಮಾಡಬೇಡ ಅಂತ ಅವ್ರು ಹೇಳಿದಾಗ ಅವ್ರ ವಿರುದ್ಧವಾಗಿ ಸುಳ್ಳು ಆಪಾದನೆ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆ ಪ್ರತಿಭಟನೆಯನ್ನು ಮಾಡಿದರು. ಅವ್ರು ಮಾಡಿದಂಥ ಆಪಾದನೆಯನ್ನು ಸತ್ಯಕ್ಕೆ ದೂರವಾಗಿದೆ.
ಸ್ಥಳೀಯ ಹೋರಾಟಗಾರರು ಏನಾದರೂ ಅಲ್ಲಿ
ಪ್ರತ್ಯೇಕವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಈಗ ಮುಂದಿನ 25ನೇ ತಾರೀಕು ಬಾಗಲಕೋಟೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಮತ್ತು ಪ್ರಾಪರ್ ಮುಧೋಳದಲ್ಲಿ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿ, ಅಮೀನ್ ಜಾತ್ಗಾರ್ ಅವ್ರ ಮೇಲೆ ಮಾಡಿದಂಥ ಆರೋಪವನ್ನು ಸತ್ಯಕ್ಕೆ ದೂರ ಇದೆ ಅಂತಕ್ಕಂಥ ಒಂದು ಪ್ರೆಸ್ ಕಾನ್ಫರೆನ್ಸ್ ನಾವು ಜಮಖಂಡಿಯಲ್ಲಿ ಮತ್ತು ಮುಧೋಳದಲ್ಲಿ ಮಾಡೋರಿದ್ದೀವಿ.
ಏನು ಸಮಸ್ಯೆ ಅಂದ್ರೆ ಸರ, ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿನಲ್ಲಿ ಮೈನಾರಿಟಿ ಅಂತೇಳಿ ಜಿಲ್ಲಾ ಅಧ್ಯಕ್ಷ ಸರ್. ನಾನು ನನ್ನ ಸಮಾಜಕ್ಕೆ ಆಗುವ ಅನ್ಯಾಯ ಸಂಬಂಧ ಅವರು ಮಾಡುವಂಥ ವಿಚಾರದಿಂದ ನಾನು ಸುಮಾರು ಈಗ 15-20 ವರ್ಷದಿಂದ ನಾನು ಸಂಘಟನೆಯಲ್ಲಿ ಇದ್ದು ನೋಡಿದ್ದೀನಿ. ಯಾಕಂದರೆ ನಮ್ಗೆ ಆಗುವಂಥ ನಮ್ಮ ಜಾತಗಾರ ಸಮಾಜಕ್ಕೆ ಭಾಳ ದೊಡ್ಡ ಅನ್ಯಾಯ ಆಗುತ್ತೆ ಸರ್. ಅದ್ರ ಸಂಬಂಧ ಭಾಳ ಸಲ ನಮ್ಮ ಸಮಾಜ ಮಂದಿಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಅವರು ಏನು ವಿಚಾರ ಮಾಡಲಿಲ್ಲ. ಅದಕ್ಕೆ ನಾ ಏನು ಮಾಡೀನಿ ಸರ್, SP Saheb ಡಿಪಾರ್ಟ್ಮೆಂಟ್ಗೆ ನಾನು ಮನವಿಯನ್ನು ಕಳಿಸಿದ್ದೀನಿ ಸರ್. ಮತ್ತು ಮಾನವ ಹಕ್ಕಿಗೂ ಬೆಂಗಳೂರಿಗೆ ಕಳಿಸೀನಿ ಸರ್. ಯಾಕಂದ್ರೆ ಇದು ಈ ರೀತಿ ಆಗಬಾರ್ದು.
ಏನಾಗೈತ್ರಿ? ಏನಾಗೈತ್ರಿ?
ಯಾಕಂದ್ರೆ ಕಡ್ಡಿ ಕೊಟ್ಟು ಇವ್ರು ನ್ಯಾಯಕ್ಕೆ ಕರೆದಾಗ ಸರ 5, 10, 15 ಲಕ್ಷ ರೂಪಾಯಿ ದಂಡ ಕಟ್ತಾರೆ ಸರ್. ಮತ್ತು ಅದು ಪರಿಹಾರ ಕೊಡಂಗಿಲ್ಲ, ಅವ್ರಿಗೇನು ಕೊಡ್ಲಾರ್ದ ಅವ್ರಿಗೆ ತಲಾಕ್ ಮಾಡ್ತಾರೆ ಸರ್, ಸೋಡು ಮಾಡ್ತಾರೆ, ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡ್ತಾರೆ. ಈ ರೀತಿ ಎಲ್ಲ ಭಯಂಕರ ದೊಡ್ಡ ತ್ರಾಸ ಆಗ್ತದೆ ಸರ್. ಅವರು ಒಂದು ವೇಳೆ ಒಪ್ಪಲಿಲ್ಲಪ್ಪ ಅಂದ್ರೆ ಅವ್ರಿಗೆ ಸಮಾಜದಿಂದ ಹೊರಗೆ ಇಡ್ತೀನಿ ಅಂತೇಳಿ ಅವ್ರಿಗೆ ಅಂಜಿಕೆ ಹಾಕ್ತಾರೆ ಸರ್. ಆ ರೀತಿಯಾಗಿ ಊರಿನಲ್ಲಿ ಜನ ಇಸ ಕೊಡೋದು ಮತ್ತು ಆತ್ಮಹತ್ಯೆ ಮಾಡ್ಕೊಳೋದು ಮತ್ತು ಆಕ್ಸಿಡೆಂಟ್ ಆಗಿ ಸಾಯೋದು, ಈ ರೀತಿ ಭಯಂಕರ ದೊಡ್ಡ ಅನುಮತ ಆಗಾಕತ್ತಾವ ಸರ್. ಆದಂಥ ನಮ್ಮ ಕಡೆ ಎಲ್ಲ ಪ್ರೂಫ್ ಅದಾವ ಸರ್. ತರಿಬಿ ನಾನು ನಮ್ಮ ಸಮಾಜ ಮಂದಿಗೆ ನಾ ಹೇಳಿದ್ನೆ, ನೀವು ಈ ರೀತಿ ಮಾಡಬೇಡ್ರಿ ಅಂತೇಳಿ. ನಾವು ಮಾಡಿದ್ದು ಬೆಳಗಾವಿ ಜಿಲ್ಲಾ ಮತ್ತು ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಹುಬ್ಬಳ್ಳಿ ಜಿಲ್ಲಾ, ಈ ಎಲ್ಲ ಈ ಜಿಲ್ಲಾದಾಗ ನಮ್ಮ ಸಮಾಜ ಮಂದಿ ಇರ್ತೈತೆ ಸರ್. ಅಲ್ಲಿ ಮಟ್ಟ ನಾನು ಮನವಿಯನ್ನು ಕಳಿಸಿದ್ದೀನಿ. ಅದ್ರ ಸಂಬಂಧ ನಾನು ಒಳ್ಳೆ ಕೆಲಸದ ಬಗ್ಗೆ ವಿಚಾರ ಮಾಡೀನಿ, ನೀವು ಒಳ್ಳೇದಾಗ್ರಿ ಅನ್ನುವಂಥ ವಿಚಾರ ಅವ್ರಿಗೆ ಹೇಳಿದ್ಕೆ ಅವರು ತಪ್ಪು ಕಲ್ಪನೆ ಮಾಡ್ಕೊಂಡು ನನ್ನ ಮ್ಯಾಗ ಮೋರ್ಚಾ ತೆಗೆದು ಅವರು ನೀನು ಗಡಿಪಾರಿ ಆಗಿರ್ಬೇಕನ್ನುವಂಥ ವಿಚಾರದಿಂದ ಹೇಳ್ತಿದ್ದಾರೆ. ನಾ ಏನೂ ತಪ್ಪು ಮಾಡಿದ್ದೆ ಅಂದ್ರೆ ನಾನು ಅದು ಒಪ್ಕೊಳಕ್ಕೆ ತಯಾರಿದ್ದೀನಿ ಸರ್. ನಾ ಅದು ಏನೂ ತಪ್ಪು ಮಾಡಿಲ್ಲ. ನನ್ನ ಸಂಘಟನೆಯಲ್ಲಿ ನಾನು ಸುಮಾರು 25 ವರ್ಷದಿಂದ ಇದ್ದೀನಿ. ನಾನು ಯಾವುದೂ ಸಮಾಜಕ್ಕೆ, ಯಾವುದೂ ಜಾತಿಗೆ, ನನ್ನ ಸಮಾಜಕ್ಕೆ ನಾನು ಏನೂ ಅನ್ಯಾಯ ಮಾಡಿಲ್ಲ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಅವ್ರ ಮನೆ ಮುದೋಳ್ರಿ ಸರ, ಗಂಡನ ಮನೆ ಆರೋಗ್ಯ ಸರ. ನಮಗೆ 25 ವರ್ಷ ಮಟ್ಟ ಹಿಂಗೆ ಕಾಟ ಮಾಡತ್ರಿ ಸರ. ಸಮಾಜ ಮಂದಿ ಹೇಳುದು ಹಚ್ಚುದು, ಹೇಳುದು ಹಚ್ಚುದು ಮಾಡಾಕತ್ತಾರ ಸರ. ಹಂಗ
ನಿಮಗೆ ಏನಾಗೈತಮ್ಮ ಸಮಸ್ಯೆ?
ಹಾಫ್ ಮರ್ಡರ್ ಮಾಡ್ಯಾರ್ರಿ ಸರ. ನನ್ನ ಗಂಡ ಮಾಡ್ಯಾನ್ರಿ ಸರ. ಮತ್ತು ಇಲ್ಲಿ ಬಂದು 2 ವರ್ಷ ಆತ್ರಿ ಸರ. ಮತ್ತು ಗಂಡನ ಮನೆಗೆ ಹೋಗಂತಂದ್ರಿ ಸರ. ನನಗೆ ಆಗಂಗಿಲ್ಲ, ನನಗೆ ಅಂಜಿಕೆ ಐತಿ, ನಾ ಹೋಗಂಗಿಲ್ಲ ಅಂತ ಔಷಧಿ ಕೊಡ್ತೀನಿ ರೀ ಸರ. ನಾ ನಿನಗೆ ನ್ಯಾಯ ನಾ ಕೊಡಿಸ್ತೀನಿ ಅಂತ ಹೇಳಿ ಸರ್ಕಾರದ ದವಾಖಾನಿಗೆ ಬಂದಿದ್ರು ಸರ. ಮತ್ತು ನಾ ಹುಷಾರಿ ಆಗಾನ ನನಗೇನಂದ್ರಿ ಸರ, ರೂಪಾಯಿ ಕೊಡತ್ತಂದ್ರಿ ತಮ್ಯಾರಿ.
ಯಾರ್ರಿ?
ತಮ್ಯಾರಿ, ಸಮಾಶಿ ಮಂದಿರ ತಮ್ಯಾ. 12 ಲಕ್ಷ ರೂಪಾಯಿ ಕೊಡು, ಗಂಡ ಬ್ಯಾಡ ಅಂದ್ರೆ 12 ಲಕ್ಷ ರೂಪಾಯಿ ಕೊಡು, ಮತ್ತು ಈ ಊರಾಗ ಇರಂಗಿಲ್ಲ.